બોરક ઇલેક્શન નટબરોદિલા કેલસા મડોદિક ઇલેક્શન નટબરોદિ નિસ્તો મકાંતા ઇતે દાસરોડો પાનકે દેને મરિયાદે કોટરે મરિયાદે તકોલો યોકિત્રે ઇલા ઇલેક્શન ઇન્દા બેરે આટ ઇલેક્શન ઇન્દા રીમોનプルગે ઇન્દા નમન નમબકે નાને મબલા તીટકોડતા આયુ હ્યુમન ફાઇનલી યુ નોટ ડિસ્મિસીંગ ધેમ તેમને બંદી દીરી ઓ સર્વિસગે યુ નોઈ સર્વિસ ટુ ડિસ્ટેશન ઇત ઇધુ ગાડ યોર ડુઇંગ સમથિંગ રોંગ નહી હોદીયા નાકલા

ఎస్ ఏన్ీ ని అండర్స్టాండింగ్ సిక్స్టి సిక్స్ పర్సెంట్ కేసెస్ వితౌట్ జూరిస్ట్రిక్షన్ హావ్ అక్సెప్టెడ్ నందేనూ అండర్స్టాండింగ్ తప్పేట్మెంట్ కు చర్చి సార్ ಇದು ನಮಗೆ ಗೊತ್ತಿತ್ತು ಸರ್ ಸ್ಪೆಸಿಫಿಕ್ ಅಜೆಂಡಾ ನಾವು ಡೈರೆಕ್ಷನ್ ಕೊಟ್ಟಿದ್ವಿ ಸರ್ ಟರ್ಮ್ಸ್ ಆಫ್ ರಿಫರ್ ಇನ್ಕ್ವೈರಿ ಅದೇ ಮಾಡಿದೀವಿ ಸರ್ ನಾವು ಸರ್ ಈಗ ಜನರಲ್ ಆಗಿ ಮಾತಾಡಿದ್ರೆ ಸರಿ ಹೋಗಲ್ಲ ನೂರು ಫೈಲ್ಸ್ ತಗೊಂಡು ನಾನು ಹೇಳಿದೆ ಸ್ಪೆಸಿಫಿಕ್ ಆಗಿ ಕಂಪ್ಲೀಟ್ ಆಗಿ ಡೀಟೇಲ್ಸ್ ನೋಡಿ ಬರೀರಿ ಅಂತ ನಾವು ಮಾಡಿದೀವಿ ಹಾಗಾಗಿ ವೇರ್ ಟೆಲ್ಲಿಂಗ್ ದಿಸ್ ಬ್ಯಾಂಗ್ಳೂರ್ ಎ ಸಿಗಳು ಅಂದ್ರೆ ಬರೀ ದುಡ್ಡು ಮಾಡೋ ಬಿಸ್ನೆಸ್ ಅಂತ ತಿಳ್ಕೊಂಡಿದ್ದೀರಾ ದೇಶ ಎಲ್ಲ ಮಾತಾಡ್ತಾ ಇದ್ದೀರಿ ನೀವು ಮಾಡ್ತಾ ಇರೋ ಕೆಲಸ ಯಾಕೆ ತಗೊಂಡಿದ್ದೀರಿ ಮೇರಿಗಾಗ್ಲೋ ಜುರಿಸಿಕ್ಷೆ ಆಯೋ ಅಂಡರ್ ಅಲ್ಲೋ ಆಯೋ ಅಬೌವ್ ಅಲ್ಲೋ ಹೇಳ್ತಾ ಇದ್ರೆ ಯಾರಿಗೆ ಹೇಳ್ತಾ ಇದ್ದೇನೆ ಅಲ್ಲ ನೋಡಿ ನಾನು ಶೋಕಾಸ್ ನೋಟಿಸ್ ಕೊಡಿ ಅಂತ ಹೇಳ್ದೆ ಬಹುಶಃ ಆದ್ರೂ ಅವರಿಗೆ ತಲೆಗೆ ಹೋಗ್ತಾ ಇಲ್ಲ ಯು ಪ್ಲೀಸ್ ಪ್ರೊಸೀಡ್ ಎನಿ ಫರ್ದರ್ ಐ ಕ್ಯಾಂಟ್ ಆಕ್ಸೆಪ್ಟ್ ದಿಸ್ ಇಂಡಿಸ್ ಟೆನ್ ಇಷ್ಟು ದಿನ ಯಾರಿಗೂ ಹೇಳಿದ್ದು ನಾನು ಹಾಗಾದ್ರೆ ಅದೇ ಒಳ್ಳೆ ಮಾತಿಗೆ ಗೌರವ ಇಲ್ಲ ಮಾತ್ನಲ್ಲಿ ಹೇಳಿದ್ರೆ ಏನೋ ಕಳೆಕ್ ಆಯ್ತು ಅಂತ ಇವರಿಗೆ ಆಯ್ತು ಲೇಟೆಸ್ಟ್ ಯು ಹ್ಯೂಮನ್ ವೈ ಆರ್ ಯು ನಾಟ್ ಡಿಸ್ಮಿಸಿ ದೇಮಿಸ್ ಯು ವೈ ಆರ್ಫೈನ್ಡ್ ವಿತ್ ದಿ ಆನರೇಬಲ್ ಮಿನಿಸ್ಟರ್ ಎಲ್ಲಿ ಲೋ ಮಿನಿಸ್ಟರ್ ಅದು ಅವೇರ್ ಆಫ್ ಅದು ಅವೇರ್ ಆಫ್ ಎಲ್ಲೆ ಮೊನ್ನೆ ಬಂದಿದ್ದೀರಿ ಅವ್ರ ಸರ್ವಿಸ್ ಗೆ ಡೂ ನೋ ಈ ಸರ್ವಿಸ್ ಟು ದಿಸ್ ನೇಷನ್ ಇ ಸೇ ಸಮ್ ಇ ಡೌನ್ ಸೇ ಎನಿಥಿಂಗ್ ಔಡ್ ಅವ್ ಎನಿ ಇಂಟ್ರೆಸ್ಟ್ निर्को कन्फ्यूज <laughs> <laughs> ಸ್ವಾಗ್ನಿಮಾನ ಸೆಲ್ಫ್ ರೆಸ್ಪೆಕ್ಟ್ ಏನಾದ್ರೂ ಇದ್ರೆ ನಿಮಗೆ ಆತ ಆಗುತ್ತೆ ನೀವು ಸುಮ್ಮನೆ ನನ್ನ ಮರಿಯ ನನ್ನ ಮಕ್ಕಕ್ಕೆ 나ನೇ ಮಂಗಳಾತಿ ಅಡ್ಕೊಳ್ತಾಯಿದೀನಿ ಅಡ್ಕೊಳ್ತೀನಿ ಬಟ್ ಮೈ ಕಮಿಂಗ್ ಟು ಎನಿಬಡಿ ಎಲ್ಸ್ ಈಚ್ ಸಚ್ ಕೇಸ್ ಅಂತ ಇದೆ ದಾಸರಳ 우ವಾ ಇಷ್ಟಪoka ಅಂತ ಇದೆ ದಾಸರಳ 우ವಾ ನನಗೆ ನಿಮಗೆ ಮರ್ಯಾದೆ ಕೊಟ್ಟ ಮರ್ಯಾದೆ ತಗೊಳ್ಳ ಯೋಗ್ಯತೆ ಇಲ್ಲ ಯೋಗ್ಯರು ಎಲೆಕ್ಷನ್ ಇತ್ತಂತೆ ಬೇರೆ ಯಾರು ಎಲೆಕ್ಷನ್ ಇಲ್ಲ ಇವೊಬ್ಬರಿಗೆ ಇತ್ತು ಎಲೆಕ್ಷನ್ ದುಡ್ಡು ಮಾಡೋಕ್ಕೆ ಎಲೆಕ್ಷನ್ ಅಡ್ಡ ಬರೋದಿಲ್ಲ ಕೆಲಸ ಮಾಡೋದಕ್ಕೆ ಎಲೆಕ್ಷನ್ ಅಡ್ಡ ಬರುತ್ತೆ